ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಸಂಡಿಗೆ. ಬಂಧುಗಳೇ, ಬದುಕು ಕ್ಷಣಿಕ ಅನ್ನೋದು ಈ ಕಾರಣಕ್ಕಾಗಿ ಅನ್ಸುತ್ತೆ. ನಟ Rakesh Poojary ಬಹುತೇಕ ಮನೆ ಮನೆಗೆ ತಲುಪಿದ್ದಂಥ ವ್ಯಕ್ತಿ, ಅದ್ಭುತವಾದಂಥ ಪ್ರತಿಭೆ. ಎಂಥ ನೋವಲ್ಲಿ ಎಂಥ ಸಂಕಟದಲ್ಲಿ ಇದ್ದಾಗಲೂ ಕೂಡ ಈ ವ್ಯಕ್ತಿ ವೇದಿಕೆಗೆ ಬರ್ತಾ ಇದ್ದ ಹಾಗೆ, ಅವರನ್ನು ನೋಡ್ತಾ ಇದ್ದ ಹಾಗೆ ನಮ್ಮ ಮುಖದಲ್ಲಿ ನಗು ಮೂಡ್ತಾ ಇತ್ತು. ಹಾಸ್ಯದ ಮೂಲಕ ಪ್ರತಿಯೊಬ್ಬರನ್ನೂ ರಂಜಿಸುವಂಥ ಕಲೆಯೇ ಆ ವ್ಯಕ್ತಿಗೆ ಒಲಿದು ಬಂದಿತ್ತು. ಆದರೆ ಅಷ್ಟು ಸುಲಭಕ್ಕೆ ಯಾವುದು ಕೂಡ ಸಿಕ್ಕಿರಲಿಲ್ಲ. ಬದುಕೇ ಹೋರಾಟ, ಆ ಹೋರಾಟದ ಬದುಕಿನ ಮೂಲಕವೇ ಒಂದು ಅದ್ಭುತ ಸ್ಥಾನಕ್ಕೆ ಹೋಗಿ ಕುತ್ಕೊಂಡಿದ್ರು ಅಥವಾ ಒಂದು ಅದ್ಭುತವಾದಂಥ ಬದುಕನ್ನು ಕಟ್ಕೊಂಡಿದ್ರು. ಆದರೆ ಜೀವನವನ್ನ ಅನುಭವಿಸೋಕೆ ಜೀವವೇ ಇಲ್ಲ ಆಗಿ ಹೋಗ್ಬಿಡ್ತು. ಒಂದೇ ಒಂದು ಅವಕಾಶ ಈ ವ್ಯಕ್ತಿಗೆ ಸಿಗ್ಲಿಲ್ಲ ನೋಡಿ. ಅದು ಕೂಡ ವಯಸ್ಸೆಷ್ಟು, ಮೂವತ್ತೆರಡರಿಂದ ಮೂವತ್ಮೂರರ ಆಸುಪಾಸು, ಸಾಯುವಂಥ ವಯಸ್ಸಂತೂ ಅಲ್ವೇ ಅಲ್ಲ, ಬದುಕನ್ನ ಅದ್ಭುತವಾಗಿ ಅನುಭವಿಸುವಂತಹ ವಯಸ್ಸದು. ಆದರೆ ಆ ವಯಸ್ಸಿಗೆ ಹೃದಯಾಘಾತ ಆಗಿದೆ ಅಂದ್ರೆ ನಂಬೋದಿಕ್ಕೆ ಬಹಳ ಕಷ್ಟ ಆಗ್ಬಿಡುತ್ತೆ. ಬಂಧುಗಳೇ, ಏನಾಗ್ತಿದೆ ಒಂದು ಕೂಡ ಅರ್ಥ ಆಗ್ತಿಲ್ಲ. ಈ ಹಿಂದೆ ಹೃದಯಾಘಾತ ಅಂದಾಗ ಐವತ್ತು ವರ್ಷ ಅರವತ್ತು ವರ್ಷ ಅಂತ ಹೇಳ್ತಿದ್ವಿ. ಆದ್ರೆ ಇದೀಗ ಸ್ಕೂಲ್ ಮಕ್ಕಳಿಂದ ಹಿಡಿದು ವಯಸ್ಸಿನ ಭೇದ ಭಾವವಿಲ್ಲದೆ ಹೃದಯಾಘಾತಕ್ಕೆ ಬಲಿ ಆಗ್ತಾ ಇದ್ದಾರೆ. ಹಾಗಾದ್ರೆ ರಾಕೇಶ್ ಪೂಜಾರಿಗಾಗಿದ್ದೇನು, ಅವರ ಬದುಕಿನ ವಿವರ ಏನು, ಒಂದಷ್ಟು ವಿಚಾರವನ್ನ ಗಮನಿಸೋಣ. ಬಂಧುಗಳೇ, Rakesh Poojary ಇತ್ತೀಚೆಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅವಕಾಶವನ್ನ ಪಡಿತಾ ಇದ್ರು, ಸಾಲು ಸಾಲು ಕೆಲಸವನ್ನ ಮಾಡ್ತಾ ಇದ್ರು. ಕಾಂತಾರ ಪ್ರೀಕ್ವೆಲ್ ಇದೆಯಲ್ಲ, ಆ ಸಿನಿಮಾದಲ್ಲೂ ಕೂಡ ಪ್ರಮುಖ ಪಾತ್ರವೊಂದರಲ್ಲಿ ಅಭಿನಯಿಸ್ತಾ ಇದ್ರು. ನಿರಂತರವಾಗಿ ಶೂಟಿಂಗ್ನಲ್ಲಿ ಭಾಗಿಯಾಗ್ತಾ ಇದ್ರು. ಶೂಟಿಂಗ್ನಲ್ಲಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಆಗಾಗ ಸುಸ್ತು ಅಂತ ಹೇಳ್ತಾ ಇದ್ರಂತೆ. ಆದ್ರೆ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ. ಆದ್ರೆ ಈಗ ಅವರ ಆಪ್ತರು ಹೇಳ್ತಾ ಇದ್ರು, ಆಗಾಗ ಸುಸ್ತು ಸುಸ್ತು ಅಂತ ಕುತ್ಕೋತಾ ಇದ್ರಂತೆ. ಆದ್ರೆ ಹೆಲ್ತ್ ಚೆಕಪ್ ಮಾಡಿಸೋದಾಗ್ಲಿ, ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಾಗ್ಲಿ ಅಂಥದ್ದೇನನ್ನು ಕೂಡ ಮಾಡಿಲ್ಲ. ಅಂತಿಮವಾಗಿ ಈ ಉಡುಪಿಯ ನಿಟ್ಟೆಯಲ್ಲಿ ಒಂದು ಮೆಹಂದಿ ಕಾರ್ಯಕ್ರಮ ಇರುತ್ತೆ ತಮ್ಮ ಆತ್ಮೀಯರದ್ದು. ಆ ಮೆಹಂದಿ ಕಾರ್ಯಕ್ರಮಕ್ಕೆ ನಿನ್ನೆ ರಾತ್ರಿ ಹೋಗಿದ್ದಾರೆ. ಅಲ್ಲಿ ಆರಾಮಾಗಿ ಎಲ್ಲರ ಜೊತೆಗೂ ಕೂಡ ಎಂಜಾಯ್ ಮಾಡಿದ್ದಾರೆ, ಡ್ಯಾನ್ಸ್ ಮಾಡಿದ್ದಾರೆ, ಆರಾಮಾಗಿ ಕಾಲ ಕಳೆದಿದ್ದಾರೆ. ಹೀಗಿದ್ದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಮತ್ತೆ ಸುಸ್ತು ಅಂತ ಹೇಳಿ ಕುತ್ಕೋತಾರಂತೆ ಅಥವಾ ಎದೆನೋವು ಅಂತ ಹೇಳ್ತಾರಂತೆ. ಅಂತಿಮವಾಗಿ ಲೋ ಬಿ ಪಿಯಿಂದ ಕೆಳಗಡೆ ಬಿದ್ದು ಬಿಡ್ತಾರೆ. ಕೊನೆಯದಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗುತ್ತೆ. ಪಲ್ಸ್ ರೇಟ್ ಕಡಿಮೆ ಆಗಿದೆ ಎನ್ನುವಂಥ ಮಾತನ್ನು ವೈದ್ಯರು ಹೇಳ್ತಾರೆ. ಸ್ವಲ್ಪ ಹೊತ್ತಿಗೆ ವೈದ್ಯರು ಅನೌನ್ಸ್ ಮಾಡಿಬಿಡ್ತಾರೆ. ರಾತ್ರಿ ಒಂದರಿಂದ ಎರಡು ಗಂಟೆಯ ಸುಮಾರಿಗೆ Rakesh Poojary ಇನ್ನಿಲ್ಲ, ಹೃದಯಾಘಾತಕ್ಕೆ ಬಲಿ ಆಗಿಬಿಟ್ಟಿದ್ದಾರೆ ಅಂತ ಹೇಳಿ. ಯಾರಿಗೆ ನಂಬೋದಿಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ತುಂಬ ಹೆಲ್ದಿ ಆಗಿದ್ದಂಥ ವ್ಯಕ್ತಿ, ಆಕ್ಟಿವ್ ಆಗಿದ್ದಂಥ ವ್ಯಕ್ತಿ, ಎಲ್ಲರ ಜೊತೆಗೂ ಕೂಡ ಖುಷಿ ಖುಷಿಯಾಗಿ ಇರ್ತಿದ್ದಂಥ ವ್ಯಕ್ತಿ, ಶೂಟಿಂಗ್ನಲ್ಲಿ ನಿರಂತರವಾಗಿ ಭಾಗಿಯಾಗ್ತಿದ್ದಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಕಾರ್ಯಕ್ರಮವೊಂದಕ್ಕೆ ಹೋದಾಗ ಕುಸಿದು ಬಿದ್ದು ಹೃದಯಾಘಾತಕ್ಕೆ ಬಲಿಯಾಗ್ತಾರಂದ್ರೆ ತಕ್ಷಣಕ್ಕೆ ನಂಬೋದು ಬಹಳ ಕಷ್ಟ ಆಗಿಬಿಡುತ್ತೆ. ಇನ್ನು Rakesh Poojary ಮೂಲತಃ ಉಡುಪಿಯ ಹೂಡೆ ಎನ್ನುವಂಥ ಭಾಗದವರು. ಬಹಳ ಕಷ್ಟಪಟ್ಟು ಮೇಲ್ ಬಂದಂಥವರು. ಒಂದು ಹಂತಕ್ಕೆ ಎಜುಕೇಶನ್ ಎಲ್ಲವನ್ನು ಕೂಡ ಪಡೆದುಕೊಂಡು ಅದಾದ ಬಳಿಕ ವೇದಿಕೆಯನ್ನು ಹತ್ತೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕೊನೆಯದಾಗಿ ಕಾಮಿಡಿ ಕಿಲಾಡಿಗಳು ಆಡಿಷನ್ ಭಾಗಿಯಾಗ್ತಾರೆ. ಕಾಮಿಡಿ ಕಿಲಾಡಿಗಳಿಗೆ ಸೆಲೆಕ್ಟ್ ಆಗ್ತಾರೆ. ಕಾಮಿಡಿ ಕಿಲಾಡಿಗಳು ಸೀಸನ್ ತ್ರೀನಲ್ಲಿ Rakesh Poojary ಗೆಲುವನ್ನು ಕೂಡ ಸಾಧಿಸ್ತಾರೆ.
ಗೆಲುವು ಸೋಲಿನ ಆಚೆಗೆ ವೈಯಕ್ತಿಕವಾಗಿ ನನಗೂ ಕೂಡ ಬಹಳ ಇಷ್ಟವಾದಂಥ ಕಲಾವಿದ. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಈ ವ್ಯಕ್ತಿ ವೇದಿಕೆಗೆ ಬರ್ತಾ ಇದ್ದ ಹಾಗೆ ನಮ್ಮೆಲ್ಲರಿಗೂ ಕೂಡ ನಗು ಮೂಡ್ತಾ ಇತ್ತು. ಅವರೇನೋ ಮಾತಾಡಬೇಕು, ಏನೋ ಹಾಸ್ಯವನ್ನ ಜನರ ಮುಂದೆ ಇಡಬೇಕು, ಅದು ಯಾವುದರ ಅವಶ್ಯಕತೆಯೂ ಕೂಡ ಇರಲಿಲ್ಲ. ಈ ವ್ಯಕ್ತಿಯ ಬಾಡಿ ಲ್ಯಾಂಗ್ವೇಜ್ ಅಥವಾ ಈ ವ್ಯಕ್ತಿ ಬರ್ತಾ ಇದ್ದಿದ್ದು ನೋಡ್ತಾ ಇದ್ದ ಹಾಗೆ ಎಂಥವರಿಗೂ ಕೂಡ ಖುಷಿಯಾಗೋದು ಅಥವಾ ಅದ್ಭುತವಾದಂಥ ಪ್ರತಿಭೆ ಅಂತ ನಮ್ಮೆಲ್ಲರಿಗೂ ಕೂಡ ಅನ್ಸೋದು. ಬಹಳ ಕಷ್ಟಪಟ್ಟು ಒಂದು ಬದುಕನ್ನ ಕಟ್ಕೊಂಡಿದ್ರು, ಯಾವುದು ಕೂಡ ಸುಲಭವಾಗಿ ಸಿಕ್ಕಿರಲಿಲ್ಲ. ಸದ್ಯ ಇಡೀ ಮನೆಗೆ ಆಧಾರ ಸ್ತಂಭ ಆಗಿದ್ರಂತೆ. ಅವರ ತಾಯಿ ಹಾಗೆ ಸಹೋದರಿ ಇದ್ದಾರೆ, ಆದರೆ ಅವರೆಲ್ಲರನ್ನೂ ಕೂಡ ಬಿಟ್ಟು ಹೊರಟೋಗ್ಬಿಟ್ಟಿದ್ದಾರೆ. ಕೇವಲ ಈ ಕಾಮಿಡಿ ಕಿಲಾಡಿಗಳಲ್ಲಿ ಮಾತ್ರ ಅಲ್ಲ, ಹಿಟ್ಲರ್ ಕಲ್ಯಾಣ ಎನ್ನುವಂಥ ಸೀರಿಯಲಲ್ಲೂ ಕೂಡ ಅಭಿನಯಿಸಿದ್ರು. ಅದರ ಆಚೆಗೆ ಒಂದಷ್ಟು ಸಿನಿಮಾ ಅವಕಾಶಗಳು ಕೂಡ ರಾಕೇಶ್ ಪೂಜಾರಿಗೆ ಬರ್ತಾ ಇತ್ತು. ಒಂದು ವೇಳೆ ಇದರ ನಡುವೆ ಯುವ ಜನತೆಗೆ ಒಂದು ಸಲಹೆ ಏನಪ್ಪಾ ಅಂದ್ರೆ, ದಯವಿಟ್ಟು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ. ಆರೋಗ್ಯ ಇದ್ರೆ ಮಾತ್ರ ಇನ್ನೇನು ಬೇಕಾದರೂ ಮಾಡೋದಕ್ಕೆ ಸಾಧ್ಯ. ನೀವು ಹಣವನ್ನು ದುಡೀರಿ ಅಥವಾ ಇನ್ನೇನೇ ಮಾಡಿ, ಆದರೆ ಅದೆಲ್ಲವನ್ನೂ ಕೂಡ ಅನುಭವಿಸಬೇಕು ಅಂದ್ರೆ ನಿಮ್ಮ ಹೆಲ್ತ್ ಚೆನ್ನಾಗಿರಬೇಕು. ಹೆಲ್ತೇ ಚೆನ್ನಾಗಿಲ್ಲ ಅಂತಾದರೆ ಯಾವುದನ್ನೂ ಕೂಡ ಅನುಭವಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರಲ್ಲೂ ಕೂಡ ಇತ್ತೀಚೆಗಂತೂ ಹೃದಯಾಘಾತ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಹೀಗಾಗಿ ನಿಮ್ಮ ಹೃದಯ ಜೋಪಾನ. ಆದಷ್ಟು ಆಗಾಗ ಹೃದಯ ತಪಾಸಣೆಯನ್ನ ಮಾಡಿಸಿ, ಅಥವಾ ಸುಸ್ತು, ಎದೆ ಉರಿ, ಎದೆ ನೋವು ಇಂತಹ ಲಕ್ಷಣಗಳೇನಾದರೂ ಕಾಣಿಸಿದ್ರೆ ತಕ್ಷಣವೇ ಆಸ್ಪತ್ರೆಗೆ ಹೋಗಿ ಯಾವುದನ್ನೂ ಕೂಡ ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಒಂದಷ್ಟು ಸಂದರ್ಭದಲ್ಲಿ ಸುಸ್ತಿನ ಮೂಲಕವೋ ಎದೆ ನೋವಿನ ಮೂಲಕವೋ ಒಂದಷ್ಟು ಸೂಚನೆ ನಮಗೆ ಸಿಕ್ಕಿರುತ್ತೆ, ಒಂದು ಅವಕಾಶ ಸಿಕ್ಕಿರುತ್ತೆ. ಆ ಅವಕಾಶವನ್ನ ಮಿಸ್ ಮಾಡ್ಕೊಂಡ್ವಿ ಅಂತ ಆದ್ರೆ ಈ ರಾಕೇಶ್ ಪೂಜಾರಿಗೆ ಎಂತಹ ಪರಿಸ್ಥಿತಿ ಆಯಿತು ಅಂಥದ್ದೇ ಪರಿಸ್ಥಿತಿ ಆಗತ್ತೆ. ಯಾಕೆ ಜಾಸ್ತಿ ಆಗ್ತಿದೆ ಹೃದಯಾಘಾತ ಅರ್ಥ ಆಗ್ತಿಲ್ಲ. ಅದರಲ್ಲೂ ಕೂಡ ಕರೋನಾ ನಂತರ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಮನುಷ್ಯನ ಒತ್ತಡದ ಬದುಕು ಹೀಗಾಗ್ತಿದೆಯಾ, ಅಥವಾ ಲೈಫ್ ಸ್ಟೈಲ್ ಹೀಗೆ ಮಾಡ್ತಾ ಇದೆಯಾ, ಅಥವಾ ಫುಡ್ ಕಾರಣಕ್ಕಾಗಿ ಹೀಗಾಗ್ತಿದೆಯಾ, ಒಂದೂ ಕೂಡ ಅರ್ಥ ಆಗ್ತಾ ಇಲ್ಲ. ಬಂಧುಗಳೇ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Rakesh Poojary ಅವರ ಆಪ್ತರಾಗಿರುವಂತಹ ನಟ ಶಿವರಾಜ್ ಕೆ ಆರ್ ಪೇಟೆ ಮಾತಾಡಿದ್ದಾರೆ, ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ. ಧನ್ಯವಾದ.
ಸರ್ ಗೊತ್ತಿಲ್ಲ ನನಗೆ ಮೂರು ಕಾಲಿಗೆ ಫೋನ್ ಬಂದಾಗ ಆಕ್ಚುಲಿ ಅವ್ರು ಹೇಳಿದ್ದು ಲೋ ಬಿ ಪಿ ಆಗಿತ್ತು, ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ವಿ, ಪಲ್ಸ್ ರೇಟ್ ಎಲ್ಲ ಕಡಿಮೆ ಆಗೋಗಿತ್ತು, ಸೊ ಉಳಿಸ್ಕೊಳಕ್ ಆಗ್ಲಿಲ್ಲ ಅಂತ ಹೇಳಿದ್ರು.
ಹಾಂ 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 ಓಕೆ ಹಾಂ ಹಾಂ ಓಕೆ ಓಕೆ ಏನಾದರೂ ಹೆಲ್ತ್ ಇಶ್ಯೂಸ್ ಇತ್ತಾ ಸರ್ ಮುಂಚೆ?
ಇಲ್ಲ ಸರ್, ತುಂಬಾ ಆಕ್ಟಿವ್ ಹುಡುಗ,
ಓಕೆ ಹಾಂ ಹಾಂ
ಆ ಥರ ಏನಿಲ್ಲ, ತುಂಬಾ ಚೆನ್ನಾಗಿದ್ರು,
ಓಕೆ ಹಾಂ
ಆರಾಮಾಗಿದ್ರು. ನಾನು ತುಂಬಾ ದಿನ ಆಗಿತ್ತು ಸಿಕ್ಕಿ ಆಕ್ಚುಲಿ,
ಓಕೆ ಹಾಂ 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 ಹಾಂ
ಬಟ್ ಈ ಪರಿಸ್ಥಿತಿಲಿ ಹೋಗಿ ನೋಡ್ಬೇಕಲ್ಲ ಅನ್ನೋದು ಬೇಜಾರಾಗ್ತಾ ಇದೆ.
ಹೌದು, ನನ್ನ ಪ್ರಕಾರ ಒಳ್ಳೊಳ್ಳೆ ಅವಕಾಶಗಳು ಬರ್ತಿತ್ತು ಅನ್ಸುತ್ತೆ ಇತ್ತೀಚೆಗೆ.
ಹ್ಮ್ ಹ್ಮ್
ಓಕೆ ಓಕೆ ಬಹಳ ಕಷ್ಟಪಟ್ಟು ಬಂದವ್ರು ಅನ್ಸುತ್ತಲ್ಲ?
ಹೌದು ಸರ್, ಕಾಂತಾರ ಒನ್ನಲ್ಲೂ ಕೂಡ ಮಾಡ್ತಿದ್ರು ಅಂತ ಕೇಳ್ಪಟ್ಟೆ ನಾನು.
ಓಕೆ ಹಾಂ ಹಾಂ ಹಾಂ
ಅದಾದ್ಮೇಲೆ ಬೇರೆ ಸಿನಿಮಾಗಳು ಮಾಡ್ತಿದ್ರು, ಸೀರಿಯಲ್ಲು
ಹಾಂ ಹಾಂ
ಇದರಲ್ಲೆಲ್ಲ ಮಾಡ್ತಿದ್ರು.
ಹ್ಞೂ
ಬಿಸಿ ಬಿಸಿ ಇದ್ದಂತ ಹುಡುಗ. ಮತ್ತೆ ಇನ್ನೊಂದು ಹೈಪರ್ ಆಕ್ಟಿವ್, ತುಂಬಾ ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿ ಲವಲವಿಕೆಯಿಂದ ಇರ್ತಿದ್ದಂತ ವ್ಯಕ್ತಿ.
ಹೌದು ಹೌದು ಹ್ಞೂ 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 ಓಕೆ
ಎಲ್ಲ ಒಂದ್ ಕಡೆ ದೇವ್ರ ಬಗ್ಗೆ ಬೇಜಾರಾಗತ್ತೆ, ಯಾ ಯಾಕಪ್ಪ ಹಿಂಗೆಲ್ಲ ಮಾಡ್ತೀಯ, ಯಾಕಿಷ್ಟು.
ಹ್ಞೂ ಹ್ಞೂ
ತುಂಬಾ ಚಿಕ್ಕ ವಯಸ್ಸು, ಒಂದು ಚಿಕ್ಕ ವಯಸ್ಸಿಗೆ ಯಶಸ್ಸನ್ನ ಕೊಟ್ಟು ಅದನ್ನ ಅನುಭವಿಸೋಕೆ ಅಥವಾ ಅದನ್ನ ಆ ಒಂದು ಜವಾಬ್ದಾರಿನ
ಹಾಂ
ಹ್ಮ್.
ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಒಂದು ಅವಕಾಶ ಕೊಡ್ಬೇಕಲ್ವ.
ಹೌದು ಹೌದು.
ಯಾಕೆ ಈ ತರ ಮಾಡ್ತೀರ ಅಂತ ಬೇಜಾರಾಗ್ತದೆ.
ಹ್ಮ್ ಒಂಥರ ಒಂಥರ ಬದುಕು ಹೋರಾಟ ಆಗಿತ್ತು. ಕೊನೆಗೆ ಒಂದು ಹಂತಕ್ಕೆ ಬಂದ್ರು ಅನ್ನುವಾಗ ಜೀವವೇ ಇಲ್ಲ ಆಗ್ಬಿಡ್ತು.
ಹ್ಮ್
ಹೌದು. ಆ, ಯಾರಿದ್ರು ಸರ್ ಫ್ಯಾಮಿಲಿ ಅವ್ರದ್ದು? ಮದುವೆ ಆಗಿತ್ತಾ?
ಇಲ್ಲ, ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ, ಫ್ಯಾಮಿಲಿ ಇದಾರೆ. ನನಗೆ ಫ್ಯಾಮಿಲಿ ಬಗ್ಗೆ ಅಷ್ಟು ನೀಟಾಗಿ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ಬಟ್ ಬೆಳಗ್ಗೆ ಮೂರುವರೆಗೆ ವಿಷಯ ಗೊತ್ತಾದ ತಕ್ಷಣ ನಾನು ಹೊರಟು ಇವಾಗ ಸಕಲೇಶ್ಪುರ ಬಿಟ್ಟು ಮುಂದೆ ಇದ್ದೀನಿ, ಹೋಗ್ತಾ ಇದ್ದೀನಿ ನಾನು.
ಓಕೆ. ಹಾಂ ಹಾಂ. ಅಂದ್ರೆ ಒಂದಂದ್ರೆ ಅವರು ಸ್ಟೇಜಿಗೆ ಬರ್ತಿದ್ದಂಗೆ ನೋಡ್ತಿದ್ದಂಗೆ ಒಂಥರ ನಗು ಬಂದ್ಬಿಡೋದು.
ಹೌದು,
ಅಂತ ಒಳ್ಳೆ ಆ್ಯಕ್ಟ್ರು.
ಜೊತೆಲಿ ಆಕ್ಟ್ ಮಾಡ್ಬೇಕಾದ್ರೆ ಅವ್ರನ್ನ ನೋಡಿ ನಾನು ನಕ್ಕಿದ್ದೀನಿ ಆಕ್ಚುಲಿ, ಅಷ್ಟು ಒಳ್ಳೆ ಪರ್ಫಾರ್ಮ್ ಅದು.
ಹೌದು. ಹ್ಮ್ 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 ಹ್ಮ್. ಒಂದು ರೀತಿಯಲ್ಲಿ ಬಿಗ್ ಲಾಸ್.
ಹೌದು ಸರ್, ಏನಾಗ್ತಿದೆ ಇತ್ತೀಚೆಗೆ ಗೊತ್ತಾಗ್ತಾ ಇಲ್ಲ. ಯಾ ಇಪ್ಪತ್ತು ವರ್ಷದ ಹುಡುಗರು, ಇಪ್ಪತ್ತೊಂದು ವರ್ಷದ ಹುಡುಗರು, ಈಗ ಮೂವತ್ತು ವರ್ಷ, ಮೂವತ್ತೊಂದು ವರ್ಷ, ಈ ಥರದವ್ರಿಗೆಲ್ಲ ಹಾರ್ಟ್ ಅಟ್ಯಾಕ್ ಅಂತಂದ್ರೆ
ಹೌದು. ಹ್ಮ್. ಹ್ಮ್. ಹ್ಮ್ ಹ್ಮ್. ಅದೇ ಅದೇ.
ಅದು ನಮ್ಮ ಕಲಾವಿದರ ಬದುಕು ಹಂಗೆ ಸರ್. ಏನಿಲ್ಲ ಅಂದ್ರೆ ಏನಂದ್ರೆ ಒಳಗಡೆ ಏನೇ ನೋವಿದ್ರು ನಾವು ಎಷ್ಟು ಗಂಟೆಗೆ ಮಲಗಿದ್ವಿ, ಎಷ್ಟು ಗಂಟೆಗೆ ಎದ್ವಿ, ಅದು ಏನು ಇಲ್ಲ.
ಹ್ಮ್ ಹ್ಮ್.
ಒಟ್ನಲ್ಲಿ ನಮ್ಗೆ ಜವಾಬ್ದಾರಿ ಅಂದ್ರೆ ನಗಿಸ್ಬೇಕು ಅಷ್ಟೇ.
ಹೌದು ಹೌದು. ಅಂದ್ರೆ ಈ- ಈ ಡಾಕ್ಟರ್ಸ್ ಹೇಳೋದು ಒಂದು ಸ್ಟ್ರೆಸ್ಸು ಒಂದು ಕಾರಣ ಆಗುತ್ತೆ ಅಂತ ಈ ಹಾರ್ಟ್ ಅಟ್ಯಾಕ್ಗೆ.
ಅವ್ರಿಗೆ ಏನೇ ನೋವಿದ್ರು. ಹೌದು ಹೌದು ಹೌದು.
ಏನಾದ್ರು ಇವರು ನನ್ನ ಪ್ರಕಾರ ಅಂದ್ರೆ ಕೆಲಸದ ಒತ್ತಡ ಏನೋ ಜಾಸ್ತಿ ಇತ್ತು ಅಂತ ಅನ್ಕೋತೀನಿ, ನನ್ಗೆ ಗೊತ್ತಿಲ್ಲ, ಇರ್ಬೋದು.
ಇಲ್ಲ, ನನಗೂ ಅಷ್ಟು ಗೊತ್ತಿಲ್ಲ. ಬಟ್ ಏನೇ ಒತ್ತಡ ಇದ್ರು ನಗ್ನಗ್ತಾ ಆರಾಮಾಗಿದ್ದಂಥ ವ್ಯಕ್ತಿ,
ಹಾಂ ಹಾಂ. ಹ್ಮ್ ಹ್ಮ್.
ಖುಷಿ ಖುಷಿಯಾಗಿದ್ದಂಥ ವ್ಯಕ್ತಿ.
ಹ್ಮ್ ಹ್ಮ್ ಹ್ಮ್.
ಬಟ್ ಏನೊಂದು ಏಜ್ ಅಲ್ವಲ್ಲ ಸರ್, ಏನೇ ಸ್ಟ್ರೆಸ್ ತಗೊಂಡ್ರು ನಾನು
ಹೌದು. ಹ್ಮ್.
ಆ ಏಜ್ ಅಲ್ವಲ್ಲ, ತಡ್ಕೊಳ್ಳೋಂಥ ಕೆಪಾಸಿಟಿ ಇರುವಂಥ ಏಜ್ ಅಲ್ವಾ ಅದು.
ಹೌದು. ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ವಿಧಿ ಆಟ ಏನಿರುತ್ತೋ.
ಹೌದು, ನನ್ನ ಪ್ರಕಾರ ತಕ್ಷಣಕ್ಕೆ ನಂಬಕ್ ಆಗ್ಲಿಲ್ಲ ಅನ್ಕೋತೀನಿ ನಾನು.
ಇಲ್ಲ ಸರ್, ಎಲ್ಲಿ ಎಲ್ಲಂಬುದು ನನ್ಗೆ ಹೇಳಿದ ತಕ್ಷಣ ನಾನು ನಿನ್ನೆ ಟ್ರಾವೆಲ್ ಮಾಡ್ಕೊಂಡ್ ಬಂದಿದ್ದೆ, ಧಾರವಾಡ ಶೂಟಿಂಗ್ ಇತ್ತು. ಧಾರವಾಡ ಶೂಟಿಂಗ್ ಮುಗಿಸ್ಕೊಂಡು ರಾತ್ರಿ ಹನ್ನೊಂದುವರೆಗೆ ಬಂದು ಮಲಗಿರೋದು.
ಓ ಹೋ ಹೋ ಹೋ.
ತುಂಬಾ ಗಾರ್ಡನ್ ಇದ್ರೆ ಫೋನ್ ಬರ್ತಾ ಇದೆ, ಫೋನ್ ಬರ್ತಾ ಇದೆ, ನನಗೆ ಎಲ್ಲೋ ಯಾವುದೋ ಫೋನ್ ಬರ್ತಾ ಇದೆ ಅನ್ನೋ ಥರ ನನ್ನ ಆಲೋಚನೆ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಕಟ್ಟಾಯ್ತು, ಕಟ್ ಅಂದ್ರೆ ಕಂಡ್ಬಿಟ್ಟೆ, ಓ ನಂದೇ ಫೋನ್ ಬಂದಿರೋದು ಅಂದ್ಬಿಟ್ಟು ಎತ್ಕೊಂಡು ನೋಡಿದಾಗ ಆಮೇಲೆ ನನಗೆ ನಯನ ಹೇಳಿದ್ ಈ ಥರ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನೊಂದು ಹತ್ತು ಹದಿನೈದು ನಿಮಿಷ ಸುಮ್ಮನೆ ಕೂತ್ಬಿಟ್ಟೆ, ಏನೂ ಮಾತಾಡೋಕ್ಕಾಗ್ತಿಲ್ಲ, ಏನೂ ಹೇಳೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್.
ಆಮೇಲೆ ಹೊರಡ್ಬೇಕಲ್ವಾ ಅನ್ನೋದು ಮನ್ಸಿಗೆ ಬಂದು ವೈಫು ನಿಧಾನಕ್ಕೆ ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ಅವರು ಜ್ಞಾಪಿಸಿದ್ರು, ಹೊರಡ್ಬೇಕಲ್ವಾ ಈಗ ನೀವು ಅಂತ.
ಹ್ಮ್. ಹ್ಮ್.
ಅಂದ್ರೆ ಅಷ್ಟು ಏನೋ ಅಂತಾರೆ, ಯಾಕಂದ್ರೆ ನಮಗೂ ನಿದ್ರೆ ಇಲ್ಲ, ಟ್ರಾವೆಲ್ ಮಾಡ್ಕೊಂಡ್ ಬಂದ್ವಿ ಒಂದು ಹೆಚ್ಚು ಕಮ್ಮಿ ನಾನೂರ ಐನೂರು ಕಿಲೋಮೀಟ್ರು, ಒಂದು ಎಂಟು ಅವರ್ ಜರ್ನಿ ಮಾಡ್ಕೊಂಡ್ಬಂದು ಮಲಗಿದ್ದೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಅವಾಗ ಅವ್ರು ನೆನಪಿಸ್ತಾರೆ ನನಗೆ, ಓಡ್ಬೇಕಲ್ವ ನೀವೀಗ ಅಂತ.
ಹ್ಮ್ ಹ್ಮ್.
ಹಾ ಹೌದಲ್ವಾ, ಹೊರಡ್ಬೇಕಲ್ವಾ ಅನ್ನೋ ಥರ.
ಹ್ಮ್. ಹೌದು.
ಗೊತ್ತಿಲ್ಲ ಏನೇನ್ ಆಗ್ತಾ ಇದೆ ಪ್ರಪಂಚದಲ್ಲಿ.
ಹೌದು ಹೌದು. ಒಂದು ಒಳ್ಳೆ ಅವಕಾಶ ಸಿಗಬೇಕಿತ್ತು ಬದುಕಿಗೆ, ಬಟ್ ಅದೇ ಅದೇ ಬೇಸರ ಒಂಥರ ಮನ್
ಕೊಡ್ಬೇಕಿತ್ತು ಸರ್, ಒಂದು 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 ಅವಕಾಶ ಕೊಡ್ಬೇಕಾಗಿತ್ತು.
ಹೌದು. ಏನು ಕಾರ್ಯಕ್ರಮಕ್ಕೆ ಹೋಗಿ ಸರ್? ಏನೋ ಮೆಹಂದಿ ಕಾರ್ಯಕ್ರಮ ಅಂತ ಸುದ್ದಿ.
ಅದೇ ಅದ್ರ ಬಗ್ಗೆ ಸಂಪೂರ್ಣವಾಗಿ ನನಗೆ ಮಾಹಿತಿ ಇಲ್ಲ.
ಇಲ್ಲ ಇಲ್ಲ, ಹಾಂ ಹಾಂ.
ಹಾ, ಬಟ್ ಮೆಹಂದಿ ಕಾರ್ಯಕ್ರಮ ಅಂತ ಹೇಳ್ತಿದಾರೆ, ಗೊತ್ತಿಲ್ಲ ನನಗೆ. ಅದೇ ಫಸ್ಟ್ ಲೋ ಬಿ ಪಿ ತರ ಆಯ್ತು, ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರು, ಅಲ್ಲಿ ಪಲ್ಸ್ ರೇಟ್ ಎಲ್ಲ ಫುಲ್ ಕಡಿಮೆ ಆಗ್ಬಿಟ್ಟಿತ್ತು.
ಓಕೆ, ಹಾಂ ಹಾಂ. ಓಕೆ, ಹಾಂ.
ಆಮೇಲೆ ಡಾಕ್ಟ್ರು ಇಲ್ಲ ಅವರು ತೀರ್ಕೊಂಡ್ಬಿಟ್ಟಿದ್ದಾರೆ ಅನ್ನೋ ತರ ಹೇಳಿದ್ರು ಅಂತ ಹೇಳಿದ್ರು.
ಹ್ಞೂ.
ಬಟ್ ಇವಾಗ ಹಾರ್ಟ್ ಅಟ್ಯಾಕ್ ಆಗಿದೆ ಅನ್ನೋ ಥರದ್ದು ವಿಷಯ ಬರ್ತಾ ಇರೋದು.
ಓಕೆ ಓಕೆ. ಹ್ಞೂ. ಅಂದರೆ ಇದೆಲ್ಲ ನೋಡಿದಾಗ ಅನ್ಸತ್ತಂದರೆ ಆಗಾಗ ಹಾರ್ಟ್ ಚೆಕಪ್ ಮಾಡಿಸೋದು ಒಳ್ಳೇದು ಅನ್ಸತ್ತೆ ಇದನ್ನ ನೋಡಿದಾಗೆಲ್ಲ.
ಸರ್ ನಾನು ಒಂದೇ ಒಂದು ಮಾತು ಹೇಳಲ್ಲ ಸರ್, ಅಪ್ಪು ಸರ್ಗಿಂತನಾ ಸರ್
ಹ್ಞೂ. ಕರೆಕ್ಟ್ ಕರೆಕ್ಟ್. ಹ್ಞೂ
ಅಷ್ಟು ಫಿಟ್ ಆಗಿದ್ದವರು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ, ಜಿಮ್ ಮುಗಿಸ್ಕೊಂಡು ಬೆಳಗಿಂದ ಸಂಜೆವರೆಗೂ ಶೂಟಿಂಗ್ ಅಲ್ಲಿದ್ದು, ಆ ವೀಕ್ಲಿ ಒಂದ್ಸಾರು ಅವರು ಆರೋಗ್ಯ ಚೆಕಪ್ ಮಾಡಿಸ್ತಿದ್ರಲ್ವಾ?
ಹ್ಞೂ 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 ಹ್ಞೂ. ಕರೆಕ್ಟ್, ಹೌದು
ಏನೇ ಮಾಡಿಸಿದ್ರು ವಿಧಿ ಅನ್ನೋದೊಂದಿರುತ್ತೆ, ಆ ದೇವರು ಏನ್ ಬರ್ತಿದ್ದೇನೆ ಅಂತ ಗೊತ್ತಿರಲ್ಲ,
ಹೌದು ಹೌದು.
ಓ
ಅದೇ ಅದೇ ನೀವು ಹೇಳ್ದಂಗೆ ಸೈನ್ಸು ಮೆಡಿಕಲ್ ಇದನ್ನೆಲ್ಲ ಮೀರಿ ಏನೋ ಒಂದು ಇರುತ್ತೆ, ನಾವು ರೀಚ್ ಮಾಡೋದು ಕಷ್ಟ ಅದನ್ನು.
ಏನೋ ಒಂದಿರುತ್ತೆ ಸರ್, ಗೊತ್ತಿಲ್ಲ. ಹ್ಮ್.
ಅದೇ ಅದೇ sir. Okay sir, thank you sir.
ನಮ್ಗೆ ಅಪ್ಪು ಸರ್ ಅವರು ತೀರ್ಕೊಂಡಾಗ್ಲೂ ನಮ್ಗೆ ಹಂಗೆ ಅನ್ಸಿದ್ದು, ಏನಪ್ಪಾ ಇಷ್ಟು ಫಿಟ್ ಆಗಿರೋರು, ಓಕೆ ದೈವ ಭಕ್ತರು ಕೂಡ, ಆ, ಎಲ್ಲ ಇದ್ರೂನು ಯಾಕೆ ಇಷ್ಟು ಬೇಗ ಅನ್ನೋ ತರದ ಪ್ರಶ್ನೆ ನಮ್ಗೆ ಮೂಡಿದವಾಗ.
ಕರೆಕ್ಟ್. ಹೌದು. ಹ್ಞೂ.
ಸೊ ಈಗ್ಲೂ ಹಂಗೆ ಅನ್ನಿಸ್ತಾ ಇದೆ.
ಅದೇ ಸರ್, ಅದೇ.